ದೇಶದಲ್ಲಿಯೇ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಪ್ರಾಣಿಗಳ ವಿನಿಮಯ ಯೋಜನೆ ಅಡಿಯಲ್ಲಿ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದ ನಾಲ್ಕು ಸಾಕಾನೆಗಳನ್ನು ಜಪಾನ್ ದೇಶಕ್ಕೆ ಬೃಹತ್ ಸರಕು ಸಾಗಣೆ ವಿಮಾನದಲ್ಲಿ ಸಾಗಣೆ ಮಾಡಲಾಗುತ್ತಿದೆ. ಈ ಕುರಿತ ಒಂದು ವರದಿ.
ಬೆಂಗಳೂರಿನ ಬನ್ನೇರುಘಟ್ಟ ಜೈವಿಕ ಉದ್ಯಾನವನವು ವಿಶೇಷವಾದ ವನ್ಯಪ್ರಾಣಿ ಪಕ್ಷಿ ಸಂಕುಲದೊಂದಿಗೆ ಸಾಕಷ್ಟು ಪ್ರಸಿದ್ಧಗೊಂಡಿದೆ. ರಾಜ್ಯದಲ್ಲಿ ಬನ್ನೇರುಘಟ್ಟ ಸಫಾರಿ ಅತ್ಯುತ್ತಮವಾಗಿದ್ದು, ಪ್ರವಾಸಿಗರನ್ನು ಮತ್ತಷ್ಟು ಆಕರ್ಷಿಸಲು ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಾಣಿಗಳ ವಿನಿಮಯ ಮಾಡಿಕೊಳ್ಳಲು ಈ ಕ್ರಮ ಹೊಸ ಮೈಲುಗಲ್ಲು ಸೃಷ್ಟಿಸಿದೆ. ಕೇಂದ್ರ ಮೃಗಾಲಯ ಪ್ರಾಧಿಕಾರದ ನಿರಂತರ ಪ್ರಯತ್ನಗಳ ಫಲವಾಗಿ ಆನೆಗಳನ್ನು ವಿದೇಶಕ್ಕೆ ಕಳುಹಿಸುವ ಐತಿಹಾಸಿಕ ಕಾರ್ಯಾಚರಣೆಯು ಜಾಗತಿಕ ಪ್ರಾಣಿ ಸಂರಕ್ಷಣಾ ಪ್ರಯತ್ನಗಳಿಗೆ ಭಾರತೀಯ ವನ್ಯಜೀವಿ ಅಧಿಕಾರಿಗಳು ಬದ್ಧತೆ ತೋರಿದ್ದಾರೆ. ಜಪಾನ್ ಮತ್ತು ಭಾರತದ ಆನೆಗಳಿಗೆ ವಿಶೇಷ ಸಂಬಂಧವಿದ್ದು, ಜಪಾನ್ ಜನರಿಗೂ ಏಷ್ಯಾ ಆನೆಗಳೆಂದರೆ ಅತ್ಯಂತ ಪ್ರಿಯವಾದ ಪ್ರಾಣಿ. ಜವಾಹರ್ಲಾಲ್ ನೆಹರು ಅವರು ಜಪಾನ್ಗೆ ಆನೆಗಳನ್ನು ಕೊಡುಗೆಯಾಗಿ ನೀಡಿದ್ದರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮೈಸೂರು ಮೃಗಾಲಯದಿಂದ ಮೂರು ಆನೆಗಳನ್ನು ಜಪಾನ್ಗೆ ಕಳುಹಿಸಲಾಗಿತ್ತು. ಇದೀಗ ಬನ್ನೇರುಘಟ್ಟ ಉದ್ಯಾನವನದಿಂದ ನಾಲ್ಕು ಆನೆಗಳನ್ನು ಜಪಾನ್ಗೆ ರವಾನಿಸಲಾಗಿದ್ದು, ಇದರಲ್ಲಿ ಸುರೇಶ, ಗೌರಿ, ಶ್ರುತಿ ಹಾಗೂ ತುಳಸಿ ಹೆಸರಿನ ಆನೆಗಳು ಸೇರಿವೆ. ಜಪಾನ್ನ ಹಿಮೇಜಿ ಸೆಂಟ್ರಲ್ ಪಾರ್ಕ್ಗೆ ವಿಶೇಷ ವಿಮಾನದಲ್ಲಿ ಕಳುಹಿಸಿಕೊಡಲಾಯಿತು. ಆನೆಗಳ ಬದಲಾಗಿ ಜಪಾನ್ ದೇಶದ ಚೀತಾ, ಚಿಂಪಾಂಜಿ, ಜಾಗ್ವಾರ್, ಪೂಮಾ ಹಾಗೂ ಕ್ಯಾಪುಚಿನ್ ಕೋತಿ ಸೇರಿದಂತೆ ಹಲವು ವಿದೇಶಿ ಪ್ರಾಣಿಗಳನ್ನು ಭಾರತಕ್ಕೆ ಆಮದು ಮಾಡಿಕೊಳ್ಳಲಾಗುವುದು. ಇದರಿಂದ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ ವಿಭಿನ್ನ ಪ್ರಾಣಿಗಳನ್ನು ನೋಡುವ ಅವಕಾಶ ದೊರೆಯಲಿದೆ. ಬನ್ನೇರುಘಟ್ಟ ಜೈವಿಕ ಉದ್ಯಾನವನದ ಕಾರ್ಯನಿರ್ವಹಣಾಧಿಕಾರಿ ಸೂರ್ಯಸೇನ್ ಆನೆಗಳನ್ನು ಜಪಾನ್ ದೇಶದ ವಾತಾವರಣಕ್ಕೆ ಹೊಂದಿಕೊಳ್ಳಲು ವಿಶೇಷ ತರಬೇತಿ ನೀಡಲಾಗಿದೆ. ಆನೆಗಳಿಗೆ ಆರೋಗ್ಯ ಸಮಸ್ಯೆ ಉಂಟಾಗದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸಲಾಗಿದೆ ಎಂದು ತಿಳಿಸಿದರು.
ಆನೆಗಳಿಗೆ ಇಂಗ್ಲಿಷ್ ಕಮಾಂಡ್ಸನ್ನು ಕೂಡ ಹೇಳ್ಕೊಟ್ಟು ಆ ಒಂದು ಕೆಲಸವನ್ನು ಕೂಡ ಮಾಡಿಕೊಟ್ಟು ಈಗಾಗಲೇ ಹೋಗಿದ್ದಾರೆ. ಈಗ ಆನೆಗಳ ಜೊತೆಗೆ ನಮ್ಮ ಡಾಕ್ಟರ್ಸ್ ಎರಡು ಜನ ಮತ್ತು ನಮ್ಮ ಮಾಹುತರು ಏನಿದ್ದಾರೆ ಅವರು ನಾಲ್ಕು ಜನ, ಒಬ್ಬರು ಎಲಿಫೆಂಟ್ ಸೂಪರ್ವೈಸರ್ ಮತ್ತು ಒಬ್ಬರು ಬಯಾಲಜಿಸ್ಟ್. ಸೊ ನಮ್ಮ ಇಡೀ ತಂಡನೇ ಅಲ್ಲಿ ಜಪಾನ್ ಹೋಗ್ತದೆ ಆನೆಗಳ ಜೊತೆಗೆ. ಅಕ್ಲಮಟೈಸೇಷನ್ ಪ್ರಾಸೆಸ್ ಏನಿದೆ ಅದನ್ನು ಮುಗಿಸಿ ಆನೆಗಳನ್ನ ಸರಿಯಾಗಿ ಅವರ ಅನಿಮಲ್ ಕೀಪರ್ಸ್ಗೆ ಹ್ಯಾಂಡ್ ಓವರ್ ಕೊಟ್ಟು ನಾವು ಅದನ್ನು ವಾಪಸ್ ನಾವು ನಮ್ಮವರು ಬರ್ತಾರೆ ವಾಪಸ್.
ಮಾವುತ ಕಾರ್ತಿಕ್ ಆನೆಗಳಿಗೆ ಆಂಗ್ಲ ಭಾಷೆಯಲ್ಲಿ ತರಬೇತಿ ನೀಡಲಾಗಿದ್ದು, ವಿದೇಶಿಗರಿಗೆ ಆನೆಗಳ ಪ್ರತಿದಿನ ದಿನಚರಿಯ ಬಗ್ಗೆ ಮಾಹಿತಿ ನೀಡಿರುವುದಾಗಿ ಹೇಳಿದರು.
ಎಲ್ಲ ಟ್ರೈನಿಂಗ್ ನಾವು ಸಣ್ಣದರಿಂದ ಯಾವ ತಾಯಿನ ಯಾವಾಗ ದೂರ ಮಾಡ್ತೀವಿ ಅಲ್ಲಿಂದ ಟ್ರೈನಿಂಗ್ ಸ್ಟಾರ್ಟ್ ಆಗುತ್ತೆ ನಮ್ಮದು. ಬೆಳಿಗ್ಗೆ ತೊಳೆಯೋದಾಗಲಿ, ಫೀಡಿಂಗ್ ಕೊಡೋದಾಗಲಿ, ಪುನಃ ಸಂಜೆ ಮುದ್ದೆ ಕೊಡೋದಾಗಲಿ, ಕೊಟ್ಬಿಟ್ಟು ಕಾಡು ಕಳಿಸೋದಾಗಲಿ, ಎಲ್ಲ ಥರ ಟ್ರೈನಿಂಗ್ ನಾವು ಮಾಡ್ತಾ ಇರ್ತೀವಿ. ಈಗ ಅಲ್ಲಿ ನಮ್ಮನ್ನ ಹದಿನೈದು ದಿನ ಅಲ್ಲಿ ಇರ್ಕೊ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡವ್ರೆ. ಆ ಅಲ್ಲಿ ನಾವಿದ್ದು ಅವ್ರಿಗೆ ಟ್ರೈನ್ ಅಪ್ ಹೇಳ್ಕೊಟ್ಬಿಟ್ಟು ಬರ್ತೀವಿ.
ಒಟ್ಟಿನಲ್ಲಿ ಅಂತಾರಾಷ್ಟ್ರೀಯ ಪ್ರಾಣಿ ವಿನಿಮಯದ ಮೂಲಕ ವಿದೇಶಿ ಪ್ರಾಣಿಗಳನ್ನು ಬನ್ನೇರುಘಟ್ಟ ಜೈವಿಕ ಉದ್ಯಾನವನಕ್ಕೆ ವಿನಿಮಯ ಮಾಡಿಕೊಳ್ಳುತ್ತಿದ್ದು, ಇನ್ನು ಮುಂದೆ ಪ್ರವಾಸಿಗರು ವಿದೇಶಿ ಪ್ರಾಣಿಗಳನ್ನು ಕಣ್ತುಂಬಿಕೊಳ್ಳಬಹುದಾಗಿದೆ.